ನಿಮ್ಮ ಸರ್ಕಾರಿ ಇಲಾಖೆಯ ಕಚೇರಿಗಳನ್ನ ಯಾವನೋ ಎಲ್ಲಿಂದ ಬಂದವನೋ ತಗೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ಯಾರು ಕೇಳೋರಿಲ್ಲ ಇಲ್ಲಿ. ನಿಮಗೆ ತಾಕತ್ತನ್ನು ಇದ್ರೆ ಇವತ್ತಿನ ಹೋಗಿ ಬಿಡಿಸ್ಕೊಂಬರ್ರಿ ಅವ್ನು, ಹೌದಂತೀನಿ. ಆ ನಿಮ್ ಬಿಲ್ಡಿಂಗ್ ಬಿಡಿಸ್ಕೊಡ್ರಿ, ಹೌದಂತೀನಿ.
ಹಳೆ ನಗರಸಭೆ ಕಟ್ಟಡದಲ್ಲಿರುವ ಸೊರಗಾವಿ ಇಂಟರ್ನ್ಯಾಷನಲ್ ಶಾಲೆಯ ಕಟ್ಟಡವನ್ನು ನಗರಸಭೆ ವತಿಯಿಂದ ವಶಪಡಿಸಿಕೊಳ್ಳಲು ಆಗ್ರಹಿಸಿ ಆದಿಜಾಂಬವಂತ ಸಂಘದ ಅಧ್ಯಕ್ಷ ಮತ್ತು ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಡಿಗೇರ್ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ನಗರಸಭೆ ಆವರಣದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ನಡಿಗೇರ್ ಮಾತನಾಡಿ, ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿರುವುದರಿಂದ ಬೆಂಗಳೂರು ಶಿಕ್ಷಣ ಇಲಾಖೆ ನಿರ್ದೇಶಕರು ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಈಗಾಗಲೇ ಸೊರಗಾವಿ ಶಾಲೆಯ ಮಾನ್ಯತೆ ರದ್ದುಗೊಳಿಸಿದ್ದಾರೆ. ಶಾಲೆಯ ಮುಖ್ಯಸ್ಥ ಟಿಎಸ್ ಸೊರಗಾವಿ ಉಚ್ಚ ನ್ಯಾಯಾಲಯಕ್ಕೆ ತೆರಳಿ ತಡೆಯಾಜ್ಞೆ ತಂದು ಶಾಲೆ ನಡೆಸುತ್ತಿದ್ದಾರೆ. ಹೀಗಿರುವಾಗ ಕನಿಷ್ಠ 1000 ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ನಗರಾಡಳಿತವು ನ್ಯಾಯಾಲಯಕ್ಕೆ ತೆರಳಿ ತಡೆಯಾಜ್ಞೆ ಸಿಗದಂತೆ ಕಾನೂನು ಹೋರಾಟ ನಡೆಸಬೇಕಿತ್ತು. ಆದರೆ ಇದನ್ನು ಮಾಡದೆ ತಡೆಯಾಜ್ಞೆ ಸಿಗುವಂತೆ ಮಾಡಿದ್ದು ತಪ್ಪು ಕ್ರಮ. ಈಗ ನ್ಯಾಯಾಲಯದ ತಡೆಯಾಜ್ಞೆ ಒಂದು ವರ್ಷದ ಅವಧಿ ಮುಗಿದಿದೆ. ಶಾಲೆಯ ಕಟ್ಟಡವನ್ನು ಕೂಡಲೇ ವಶಪಡಿಸಿಕೊಂಡು ನಾಮಫಲಕ ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಬೆಂಗಳೂರಿಗೆ ತೆರಳಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲು ಕೂಡ ಹಿಂಜರಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಸರ್ಕಾರಿ ಕಟ್ಟಡಕ್ಕೆ ಯಾರು ಸ್ಟೇ ಕೊಡ್ತಾರೆ? ಸರ್ಕಾರಿ ಕಟ್ಟಡಕ್ಕೆ ಸ್ಟೇ ಕೊಟ್ಟ ಮೇಲೆ ತಮ್ಮ ಇಲಾಖೆ ಏನ್ ಮಾಡ್ತಾ ಇದೆ? ಯಾವ ರೀತಿ ಕ್ರಮ ಕೊಡ್ತಾ ಇದೆ? ತಾವ್ಯಾಕೆ ಸ್ಟೇ ಹೋಗ್ಲಿಲ್ಲ? ನಮ್ಮ ಬಿಲ್ಡಿಂಗ್ ಉಳಿಬೇಕಂತ ನೀವು ಯಾಕೆ ಕಾನೂನು ಮೊರೆ ಹೋಗ್ಲಿಲ್ಲ? ಆಮೇಲೆ ಆ ಸ್ಟೇ ಕಾಪಿಯಲ್ಲಿ ಇರುವಂತದ್ದು ನೀವು ಸ್ಪಷ್ಟವಾಗಿ ನಮ್ಗೆ ಓದಿ ಹೇಳ್ಬೇಕಾಗ್ಯದ. ಯಾವ ಡೇಟಿಂದ ಯಾವ ಡೇಟ್ ವರೆಗೆ ಸ್ಟೇ ತಂದಿದ್ದಾರೆ, ಯಾವ ಇಸ್ವಿಯಲ್ಲಿ ಡೇಟ್ ತಂದಿದ್ದಾರೆ? 2023-24 ಶಾಲಾ ಶಿಕ್ಷಣ ಇಲಾಖೆದವರು ಮಾನ್ಯತೆ ರದ್ದು ಮಾಡಿದ್ದಾರೆ ಕೇಳಿದಾಗಿದೆ. ಆ ನಂತರ ಅವ್ರು ಸ್ಟೇ ತರ್ತಾರೆ ಅಂತ ಹೇಳಿದ್ರೆ, 24-25 ನಂತರ ತಂದಿದ್ರೆ ಅದೊಂದು ಮಾತು ಬೇರೆ ಇತ್ತು. 23-24ನೇ ಸಾಲಿನ ಸ್ಟೇ ತರ್ತಾ ಇದ್ದಾರೆ. ನಾವು ಕೇಳ್ತಾರೆ, 24-25ರಲ್ಲಿ ನಿಮ್ಮ ಸರ್ಕಾರಿ ಶಾಲೆ ಕಟ್ಟಡವನ್ನು ವಾಪಸ್ ತೆಗೆದುಕೊಳ್ಬೇಕು, ಶಾಲೆ ನಡೀಬಾರ್ದು ಅಂತ ಹೇಳ್ತಾ ಇದ್ದೀವಿ, ಮಾನ್ಯತೆ ರದ್ದಾಗಿದೆ ಅಂತ ಹೇಳ್ತಾ ಇದ್ದೀವಿ. ಹಲವಾರು ಬಾರಿ ನೀವು ನೋಟಿಸ್ ಅನ್ನ ಜಾರಿಗೆ ಮಾಡಿದ್ದೀರಿ. ಆ ನೋಟಿಸ್ಗಳ ಕಿಮ್ಮತ್ತು ಕೊಡದೇ ಇರುವಂತಹ ಸೊರಗಾವಿ ಇಂಟರ್ನ್ಯಾಷನಲ್ ಅವರು ಕಾನೂನ ಚೌಕಟ್ಟನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಯಾಕೆ ನೀವು ಇದನ್ನ ಸಹಿಸ್ಕೋತಾ ಇದ್ದೀರಿ? ಯಾಕೆ ನಿಮಗೆ ಹಣದ ವ್ಯವಹಾರ ಆಗಿದೆ? ಅದು ಸ್ಪಷ್ಟವಾಗಿ ಹೇಳಿ. ಅಥವಾ ಏನಾಗಿದೆ ಅಂತದ್ದು? ಇವತ್ತು ಯಾರೋ ಒಬ್ಬ ಬಡಪಾಯಿ ಒಂದು ಅಂಗಡಿ ಹಾಕಿ ಕುಂತ್ರೆ, 20 ವರ್ಷದ ತನಕ ಕುಂತ್ರೆ, ಯಾರೋ ಒಬ್ಬ ಲೆಟರ್ ಕೊಟ್ರೆ ಗೂಡು ಅಂಗಡಿ ತೆಗೆದಾಕ್ತೀರಿ. ನಿಮ್ಮ ಸರ್ಕಾರಿ ಬಿಲ್ಡಿಂಗ್ ನೀವು ತಗೊಳ್ಳಿಕ್ಕೆ ಇವತ್ತು ಮೇಣ ಹೆಸರು ಹಚ್ತಾ ಇದ್ದೀರಿ. 13 ವರ್ಷದಿಂದ ಸತಾಯಿಸ್ತಾ ಇದ್ದೀರಿ. ಯಾಕ್ರಿ, ಯಾಕೆ ಭಯ ಪಡ್ತಾ ಇದ್ದೀರಿ? ನಮಗೆ ಅದು ಸ್ಪಷ್ಟವಾಗಿ ಉತ್ತರ ಕೊಡ್ಬೇಕಾಗದ. ಇಲ್ಲಿ 150 ಪೇಜಿನ ದಾಖಲಾತಿ ಇದೆ. ನಾನು ಕೂಡ ಅಷ್ಟೇ ಹೋಗ್ತಾ ಇದ್ದೀನಿ, ನಗರಸಭೆ ಮೇಲೆ ಅಷ್ಟೇ ಹೋಗ್ತೀನಿ ನಾನು. ಸರ್ಕಾರಿ ಬಿಲ್ಡಿಂಗ್ ನೀವು ಬೇಕಾಬಿಟ್ಟಿ ಮಾರಾಟ ಮಾಡ್ತಾ ಇದ್ದೀರಿ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದ್ರ ಹಿನ್ನೆಲೆ ಯಾರಿದೆ ನಮ್ಗೆ ಸ್ಪಷ್ಟವಾಗಿ ಆಗ್ಬೇಕು. ನೋಡಿ, ನಾವು ಸರ್ಕಾರಿ ಇಲಾಖೆದಲ್ಲಾಗ್ಲಿ ಸರ್ಕಾರಿ ನಾವು ಗೌರವ ಕೊಡ್ತೀವಿ. ಆದ್ರೆ ಸರ್ಕಾರಿ ವ್ಯವಸ್ಥೆ ಹಾಳಾದ್ರೆ ನಾವು ಯಾವಾಗೂ ಸೇರಿಸ್ಕೋದಿಲ್ಲ, ಇವತ್ತೂ ಸೇರಿಸ್ಕೋದಿಲ್ಲ. ನೀವು ಹೇಳ್ತಾ ಇದ್ರಿ, ಒಬ್ಬ ಹೋರಾಟ ಮಾಡೋರಿಗೆ ಮುಂದೆ ಸರ್ಕಾರಿ ಇಲಾಖೆ ಕಚೇರಿ ಮುಂದೆ ಹೋರಾಟ ಮಾಡಬೇಡ ಅಂತ ಹೇಳ್ತೀರಿ. ನಿಮ್ಮ ಸರ್ಕಾರಿ ಇಲಾಖೆಯ ಕಚೇರಿಗಳನ್ನ ಯಾವನೋ ಎಲ್ಲಿಂದ ಬಂದವನೋ ತಗೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ಯಾರು ಕೇಳೋರಿಲ್ಲ ಇಲ್ಲಿ.
ನಿಮಗ್ ತಾಕತ್ ಅನ್ನೋದಿದ್ರೆ ಇವತ್ತಿನ ಹೋಗಿ ಬಿಡಿಸ್ಕೊಂಬರ್ರಿ ಅವ್ನು, ಹೌದಂತೀನಿ. ಆ ನಿಮ್ ಬಿಲ್ಡಿಂಗ್ ಬಿಡಿಸ್ಕೊಡ್ರಿ, ಹೌದಂತೀನಿ. ಆಗತ್ತ ನಿಮ್ಮಲ್ಲಿ? ಆದ್ರೆ ಪ್ರತಿಭಟನೆ ಹುಟ್ಟಿಸ್ಲಿಕ್ಕೆ ನಿಮಗೆ ಬೇಕಾದಷ್ಟು ಕಾನೂನು ರೀತಿನ ತರ್ತೀರಿ. ನಮಗೆ ತೋರಿಸ್ತಿದ್ರಿ, DC order ತೋರಿಸ್ತಾ ಇದ್ರಿ, ಕಾನೂನು ತೋರಿಸ್ತಾ ಇದ್ರಿ. ಹಂಗಾರೆ ನೀವೇನ್ ಮಾಡ್ತೀರಿ ಇಷ್ಟು ವರ್ಷ? ನಿಮ್ಮಷ್ಟೇ ನಿಮ್ಮ ನೋಟಿಸ್ಗಳಿಗೆ ಯಾಕೆ ಉತ್ತರ ಕೊಡ್ತಾ ಇದ್ರಿ? ನಿಮ್ಮ ನೋಟಿಸ್ಗಳನ್ನ ಎಲ್ಲಿ ಮುಚ್ಚಿಡ್ತಾ ಇದ್ರಿ? ನೀವ್ ಯಾಕೆ ಕಾನೂನು ಮೊರೆ ಹೋಗ್ತಾ ಇಲ್ಲ? ಅವನಿಗೆ ಯಾಕೆ ಕಾನೂನು ಅವಕಾಶ ಕೊಡ್ತಾ ಇದ್ರಿ? ಇದು ನಮಗೆ ಕ್ಲಿಯರ್ ಆಗ್ಬೇಕಾಗಿದೆ ಸರ್. ದಯವಿಟ್ಟು ನಾವು ಯಾಕೆ ಇಂಥ ಆಕ್ರೋಶ ಹೇಳ್ತಾ ಇದೀವಿ ಅಂತಂದ್ರೆ, ಸರ್ಕಾರಿ ಬಿಲ್ಡಿಂಗ್ ನಲ್ಲಿ 1000 ಮಕ್ಕಳು ಓದ್ತಾ ಇದ್ದಾರೆ. ಆ 1000 ಮಕ್ಕಳು ಇಟ್ಕೊಂಡು ಅವ್ನು ಸ್ಟೇ ತರ್ತಾನೆ, ಹೌದಾ? ಹಂಗಾರೆ ಅದೇ 1000 ಮಕ್ಕಳು ಅಲ್ಲಿ ಕಲಿತಾರೆ, ಅನಾಹುತ ಆದ್ರೆ ನಾವೇನ್ ಮಾಡೋದು ಅಂತ ನೀವ್ಯಾಕೆ ಸ್ಟೇ ಹೋಗ್ತಾ ಇಲ್ಲ? ಅದಕ್ಕಾಗಿ ಕಾಲೇಜ್ ಮಾಡಿಸ್ಕೊಡ್ರಿ ಅಂತ ನೀವ್ಯಾಕೆ ಕೋರ್ಟಿಗೆ ಮೊರೆ ಹೋಗ್ತಾ ಇಲ್ಲ? ಹೋಗ್ರಿ, ನಿಮ್ಮ ಮೇಲೆ ಪರ್ಸನಲ್ ಅಡ್ವೊಕೇಟ್ ಇಲ್ಲ ನಗರಸಭೆದವರು, ಅವ್ರೇನ್ ಮಾಡ್ತಾ ಇದಾರೆ ಹಂಗಾರೆ? ಎಸ್, ಇಲ್ಲ, ಫಸ್ಟ್ ಆಗ್ಬೇಕು. ಯಾಕಂದ್ರೆ ಸರ್ ನೋಡಿ, ಏನಾಗದ ಅಂತಂದ್ರೆ, ಹೋರಾಟ ದಾಂಡೇಲಲ್ಲಿ ನಮ್ಮ ಸಂಘಟನೆ ಮಾಡ್ತಾ ಇದ್ದೆ, ಇನ್ನೊಂದು ಸಂಘಟನೆ ಮಾಡ್ತಿದ್ದ ಪ್ರಶ್ನೆ ಇಲ್ಲ. ಇಲ್ಲಿ ಸರ್ಕಾರಿ ಕಟ್ಟಡ ಉಳಿಬೇಕಾಗಿದೆ, ಸರ್ಕಾರಿ ಸಂಸ್ಥೆ ಉಳಿಬೇಕಾಗ್ಯದ, ಸರ್ಕಾರಿ ಕಚೇರಿಗಳು ಬರಬೇಕಾಗಿದೆ. ಇಲ್ಲಿ ದಾಂಡೇಲಿ ತಾಲೂಕಾಗಿ 5 ವರ್ಷ ಆಯ್ತು, ಇವತ್ತು ತಾಲೂಕು ಕಚೇರಿಗಳಿಲ್ಲ ಅಂತ ಕೇಸಿ ಯಾವುದೇ ಕಚೇರಿಗಳು ಬರ್ತಾ ಇಲ್ಲ. ಇಲ್ಲಿ ಎಲ್ಲಿ ನಾವು ಗಲ್ಗಲ್ಲಿಂದ ಬಂದಂತ ಕೇಸಿ ಇದು ಗಲ್ಗಲ್ಲಿ ಅಡಗಿಸ್ತಾ ಇದ್ದಾನೆ. ನಾವೆಲ್ಲ 11 ವರ್ಷದಿಂದ ನೋಡ್ತಾನೆ ಇದ್ದೇವೆ. ಸರ್ಕಾರಿ ಕಚೇರಿ ನೋಡ್ರಿ, ನಮ್ಮ ಅಂಬೇಡ್ಕರ್ ನಿಗಮ ಬರಬೇಕು, ಸಮಾಜ ಕಲ್ಯಾಣ ಇಲಾಖೆ ಬರಬೇಕು. ನಾವು ಹಲವಾರು ಬಾರಿ ನಾವು ಲೆಟರ್ ಕೊಟ್ಟಿದ್ದೀವಿ, ಆ ಸುರ್ಗಾವಿ ಕಾಲೇಜ್ ತೆಗೆಸಿ ಅಲ್ಲಿ ಒಳ್ಳೆ ಒಳ್ಳೆ ಆಫೀಸ್ಗಳು ತಂಬರ್ರಿ, ಸರ್ಕಾರಿ ಬಿಲ್ಡಿಂಗ್ ಇದೆ ಅಂತ ಕೇಸಿ ಹೇಳ್ತಾ ಇದ್ದೀವಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತರು, ಶಿಕ್ಷಣ ಇಲಾಖೆ ನಿರ್ದೇಶಕರು ಶಾಲೆಯ ಮಾನ್ಯತೆ ರದ್ದುಪಡಿಸಿರುವುದು ನಿಜ. ಆದರೆ ಶಾಲೆಯ ಮುಖ್ಯಸ್ಥ ಟಿಎಸ್ ಸೊರಗಾವಿ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಈ ತಿಂಗಳ ಅಂದರೆ ಮೇ ಕೊನೆಯವರೆಗೆ ತಡೆಯಾಜ್ಞೆ ಅವಲಂಬಿಸುತ್ತದೆ. ಆದ್ದರಿಂದ ಜೂನ್ ಮೊದಲ ವಾರದಲ್ಲಿ ಶಾಲೆಯ ಕಟ್ಟಡವನ್ನು ವಶಪಡಿಸಿಕೊಳ್ಳಲು ಕ್ರಮ ಜರುಗಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಮೇತ್ರಿ, ಸುರೇಶ್ ಕೇದಾರಿ, ದತ್ತು ಮಾಳ್ಗೆ, ಶಿವಾಜಿ ಕಾಂಬ್ಳೆ, ಸರಸ್ವತಿ ಚೌಹಾಣ್, ಶಕೀಲಾ ಬಾನು, ಲಕ್ಷ್ಮೀ ಹರಿಜನ್, ಆಯಿಷಾ ಬಾನು, ಪ್ರೀತಿ, ಸದಾಶಿವ ಕಾಂಬ್ಳೆ, ಹುಸೇನ್ ಮಿಯಾ ಸವಣೂರ್, ಬಸವರಾಜ್ ಹರಿಜನ್, ಸತೀಶ್ ಚೌಹಾಣ್, ಹೊನ್ನೂರಪ್ಪ ಜರಿ, ರಾಜೇಶ್ ಕಾಂಬ್ಳೆ, ಯಶವಂತ್, ಹನುಮಂತ್ ಹರಿಜನ್, ಜ್ಯೋತಿಬಾ ಕೇದಾರಿ ಮೊದಲಾದವರು ಇದ್ದರು.